ಮಾಡ್ತಾ ಇದ್ದೀರಾ ಈಗ?
ಕಬ್ಬು ಕಡಿತಾ ಇದ್ದೀವಿ ರೀ ಸರ.
ಹೌದಾ? ಕಬ್ಬು ಕಡಿತೀರಾ ನೀವು?
ಹಾಂ, ಕಬ್ಬು ಕಡಿತಾ ಇದ್ದೀವಿ ರೀ.
ರೈತರ ನೀವು?
ಇಲ್ಲ, ರೈತರಲ್ಲೇ ಹೊಲದಲ್ಲಿ ಆಳುಗಳು.
ಓ, ಮತ್ತೆ ಮತ್ತೆ ಏನ್ ಮಾಡ್ತೀರಾ ನೀವು ವರ್ಕು?
ನಾವು ನೀರು ಹಾಸೋದ್ರಿ.
ಮತ್ತೆ?
ಮತ್ತೆ ಏನು ದಗದ, ಮತ್ತೇನ್ರ ಗೊಂಜಾಳ ಕಡ್ಯಾಕ ಹೋಗೋದ್ರಿ.
ಹ್ಮ್ ಹ್ಮ್
ಕಬ್ಬು ಕಡ್ಯಾಕ ಹೋದ್ರಿ, ಕಬ್ಬು ಏರೋದ್ರಿ.
ನಿಮ್ದು ಎಜುಕೇಶನ್ ಏನಾಗಿದೆ?
ಎಜುಕೇಶನ್ ರೀ LKG ರೀ.
LKGನಾ? ನೀವು ಸಣ್ಣ ಮಕ್ಕಳ ನೀವು?
ಹೌದು ರೀ. ಅಲ್ಲ, ಸಣ್ಣ ಮಕ್ಳು ಅಂತ ಅಲ್ಲ, ನಾವು ಅಷ್ಟೇ ಕಲ್ತ್ಬಿಟ್ಟೀವಿ.
ಕಲ್ತಿರೋದಾ ಅಷ್ಟು?
ಹಾಂ,
ಇವಾಗ ಏನ್ ಮಾಡ್ತಾ ಇದ್ದೀರಾ ತಾವು?
ಇವಾಗ ಕಬ್ಬು ಕಡಿತಾ ಇದ್ದೀವಿ ರೀ.
ಕಬ್ಬಂದ್ರೆ ಹೇಗಿರುತ್ತೆ ಅದು?
ಕಬ್ಬು ಅಂದರೆ ಅದು ಒಂಥರ ಗಿಡದ ಥರ ಇರುತ್ತೆ ಅದು.
ಓ, ಗಿಡದ ತರ ಇರುತ್ತೆ ಅದು?
ಹೌದು ರೀ. ಗಿಡ ಗಿಡದಷ್ಟು ಅದನ್ನ ರೀ.
ಏನ್ ಮಾಡೋದು ಅದಕ್ಕೆ? ಹಾ,
ಅದನ್ನ ಹೋದ ಫ್ಯಾಕ್ಟ್ರ್ಯಾಗ ಕೊಡಿದ್ರೆ ಫ್ಯಾಕ್ಟ್ರ್ಯಾಗ ರೀ ಅವ್ರು ಸೆರೆ ತೆಗಿತಾರ ಹೋಗ್ರಿ. ಸೆರೆ ಸೆರೆ ಗೊತ್ತದಲ್ಲ ರೀ?
ಏನೇನು?
ಅದೇನು ಸೆರೆ ಮಾಡ್ತಾರಂತ ನಮಗೆ ಗೊತ್ತಿಲ್ಲ ರೀ. ಏನದ ಫ್ಯಾಕ್ಟ್ರಿ ಒಯ್ತಾರೆ ರೀ ಅವ್ರು, ಒಂದು ಸೆರೆ ಮಾಡಿ ಕೊಡ್ತಾರಂತ ಒಯ್ತಾರೆ ರೀ.
ಓ, ಅಂದ್ರೆ ನಿಮ್ದು ಅದು ಇದ್ರ ಅಂಗಡಿ ಇದೆಯಾ ನಿಮ್ದು?
ನಮ್ಮದು ಅಲ್ಲ, ನಮ್ಮದು ಇಲ್ಲ,
ಹ್ಮ್.
ಅದು ಫ್ಯಾಕ್ಟ್ರಿ ಅವ್ರದ್ದು ಇದೆ.
ಓ, ಫ್ಯಾಕ್ಟ್ರಿ ಅವರು.
ನಮ್ಮದು ಮನೆ, ನಮ್ಮದು ಮನೆ ಇದೆ.
ಮನೆ ಅಂದ್ರೆ ಏನು, ಹಣನಾ?
ಇರಲಿಕ್ಕೆ ನಾವು ರಾತ್ರಿ ಮಲ್ಕೊಳ್ಳಿಕ್ಕೆ ಒಂದು ಗುಡಿಸಲು ಅಂತ ಇದೆ.
ಹ್ಮ್.
ಅದನ್ನ ಬಿಟ್ಟರೆ ಮತ್ತೇನಿಲ್ಲ ನಮ್ಮದು.
ಮನೆ ಅಂದ್ರೆ ಹಣ ಅಲ್ವಾ?
ಇಲ್ಲ ಇಲ್ಲ, ನಾವು ಮನೆ ಅಲ್ಲ, ಗುಡಿಸಲು ಗುಡಿಸಲು.
ಏ, ನೀವು ರೈತರಲ್ವಾ?
ನಾವು ರೈತರೇ, ರೈತರಲ್ಲ, ರೈತರಲ್ಲೇ ರೈತರ ಹೊಲದಲ್ಲಿ ದುಡಿತಕ್ಕಂಥ ಆಳುಗಳು ನಾವು.
ಓ ಓ ಓ ಸರ್, ಏನ್ ಕೂಲಿ ಇದೆ ಈಗ?
ಕೊಡ್ತಾರೆ ಅಷ್ಟು ಫಾಲ್ಸು 200 ಒಂದು 300 ತನಕ ಕೊಡ್ತಾರೆ ಸರ್.
ಹೌದಾ? ತಿಂಗಳ ಖರ್ಚು ನಿಮ್ದು?
ಏನು ತಿಂಗಳ ಖರ್ಚು ನಡುತ್ತೆ
ಹ್ಮ್.
ಹಾಗೆ.
Okay okay okay. ಗದ್ದೆ ಇದೆಯಾ ನಿಮ್ದು?
ಗದ್ದೆ ನಮ್ದಿಲ್ಲ ಸರ್, ನಾವು ದುಡಿತೀವಿ.
ದುಡಿತೀರಾ?
ಹಾಂ.
ಏ, ಮತ್ತೆ ಏನೇನು ಮಾಡ್ತಾ ಇದ್ದೀರಾ ನೀವು?
ಮತ್ತೇನು ಮಾಡಲ್ಲ ಸರ್, ನಾವು ದುಡಿಯೋದು ಬಿಟ್ಟರೆ ಮತ್ತೇನು ಮಾಡಲ್ಲ ಸರ್. ನೀವೇ ಮಾಡಿಕೊಡ್ಬೇಕು ಮತ್ತೇನಾದರೆ.
ಮತ್ತೆ ಏನು ಮಾಡೋದಿಲ್ಲ ಅಂತ ಹೇಳ್ತೀರಾ, ಮತ್ತೆ ದುಡಿತೀನಿ ಅಂತ ಹೇಳ್ತೀರಾ?
ಅದೇ ಸರ್, ನಾವು ಹೊಲದಲ್ಲೇ ದುಡಿತೀವಿ ಅಂತ. ಅವರು ಏನು ಮಾಡೋದು ಕೆಲಸ ಮಾಡಂತಾರಲ್ಲ ರೀ ಮಾಲಕ್ರು, ಅದನ್ನು ಮಾಡಬೇಕು ನಾವು.
ಏ, ಮಾಲಕರು ನೀವು ಅಲ್ವಾ?
ನಾವಲ್ಲ.
ಮತ್ತೆ ನೀವೇ ಮಾಲಕರಾಗ್ಬೇಕಲ್ವಾ?
ನಾವು ಮಾಲಕ್ರು ಯಾಕೆ ನಮಗೆ ಕೊಡ್ತಾ ಇಲ್ಲಲ್ಲ ಸರ್, ನಮ್ಗೆ ಹೊರಗೆ ಅಮೌಂಟ್ ಕೊಡ್ಬೇಕು, ಅಮೌಂಟ್ ಇಲ್ಲವಲ್ಲ.
ಏನ್ ಕೊಡ್ಬೇಕು ನಿಮ್ಗೆ?
ಅಮೌಂಟ್ ಇದ್ದರೆ ನಾವು ಮಾಲಕರಾಗ್ತದೆ, ಅಮೌಂಟ್ ಇಲ್ಲ ಅಲ್ರಿ ಸರ.
ಏ ಅಲ್ಲ, ಅಮೌಂಟ್ಗೂ ಮಾಲಕರಿಗೆ ಏನ್ ವ್ಯತ್ಯಾಸ? ಮಾಲಕರು ಮಾಲಕರು.
ಹೌದಾ ಸರ್? ಈಗ
ಅಮೌಂಟ್ ಬೇರೆ, ಅಮೌಂಟು ಗಲ್ಲೆಯಲ್ಲಿ ಇರುತ್ತೆ ಅದು.
ಗಲ್ಲೆಯಲ್ಲಿ ಇರುತ್ತೆ ಹೌದು. ಆ ಗಲ್ಲೆಯಲ್ಲಿ ಗಲ್ಲೆ ನಿಮ್ದಾಗಿರಬೇಕು ಗಲ್ಲೆ, ಹಾಗೆ ಮಾತ್ರ ಮಾಲಕ ಆಗಕ್ಕೆ ಸಾಧ್ಯ. ಬೇರೆಯವ್ರ ಗಲ್ಲೆಗೆ ನಾವು ಮಾಲಕರಾಗಕ್ಕೆ ಸಾಧ್ಯನಾ?
ಮತ್ ನಿಮ್ ಗಲ್ಲೆಯಲ್ಲಿ ಇದೆಯಲ್ಲ.
ನಮ್ಮ ಗಲ್ಲೆಯಲ್ಲೇ ನಾವು ನಮಗೆ ನಮ್ಮ ಖರ್ಚಿಗೆ ಪ್ರೋತ್ಸಾಹ ಇಲ್ಲ ಸರ್ ತಿಂಗಳಿಗೆ.
ಖರ್ಚು ಅಂದ್ರೆ ಏನ್, ನೀವು ಕುಡಿತೀರಾ?
ಹೌದು, ಸ್ವಲ್ಪ ಕುಡಿತೀವಿ.
ಏನ್ ಕುಡಿತೀರಾ? ನೀರ್ ಕುಡಿಯಲ್ವಾ?
ಸೆವೆನ್ ಅಪ್, ಸೆವೆನ್ ಅಪ್, ಜೀರಾ.
ಮತ್ತೆ?
ಇಷ್ಟೇ ಕುಡಿತೀವಿ ನಾವು.
ಮತ್ತೇನ್ ಕುಡಿತೀರಾ? ಮತ್ ಸೆವೆನ್ ಅಪ್ ಜೀರಾ ಎಲ್ರು ಕುಡಿತಾರಲ್ಲ.
ನಾವು ಅಷ್ಟೇ ಕುಡಿಯೋದು ರೀ.
ಮತ್ತೆ ಎಲ್ಲರೂ ಕುಡಿತಾರೆ, ನಿಮ್ಗೆ ಅವ್ರಿಗೆ ಏನ್ ವ್ಯತ್ಯಾಸ?
ಸರ್, ನಾವು ಅಷ್ಟೇ ಇರೋದು ಕುಡಿಯೋದು, ಮತ್ತು ನಾವು ಬೇರೆ ಏನು ಕುಡಿಯಲ್ಲ ಸರ್.